ಮುಗಿಯುತ್ತಿಲ್ಲ ಮೈಸೂರಿನ ಮುಡಾ ಹಗರಣ, ಬಗೆದಷ್ಟು ಬಯಲಾಗ್ತಿದೆ ಮುಡಾ ಕರ್ಮಕಾಂಡ. ಕಾಂಗ್ರೆಸ್ ಜೆಡಿಎಸ್ ಆಯ್ತು, ಇದೀಗ ಬಿಜೆಪಿ ಮುಖಂಡನಿಗೂ ಕೋಟಿ ಕೋಟಿ ಬೆಲೆಯ ನಿವೇಶನ ಹಂಚಿಕೆ. ಮೈಸೂರಿನ ಸಿದ್ಧಾರ್ಥನಗರ ನಿವಾಸಿ ಹಂಚ್ಯಾ ನಂದೀಶ್ಗೂ ತಟ್ಟಿದ ಮುಡಾ ಅಕ್ರಮದ ಬಿಸಿ. ಪುಸ್ತಕ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಬಿಜೆಪಿಯ ಹಂಚ್ಯಾ ನಂದೀಶ್ಗೆ ಅಕ್ರಮ ಸೈಟ್ ಹಂಚಿಕೆ. ಹಂಚ್ಯಾ ಸಾತಗಳ್ಳಿ ಬಡಾವಣೆಯ ಬಿ ವಲಯದಲ್ಲಿ ಕೋಟಿ ಕೋಟಿ ಬೆಲೆ ಬಾಳುವ ಸೈಟ್ ಹಂಚಿದ ಮುಡಾ. ಕೇವಲ ಮೂರು ಲಕ್ಷಕ್ಕೆ ರಿಂಗ್ ರಸ್ತೆಯ ಕಾರ್ನರ್ ಸೈಟ್ ಪಕ್ಕದ ಫಿಫ್ಟಿ ಏಯ್ಟಿ ನಿವೇಶನ ಖರೀದಿಸಿದ್ದ ಕಿಲಾಡಿ ನಂದೀಶ್. ಬಗೆದಷ್ಟು ಬಯಲಾಗ್ತಿದೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಗರಣ. ಕಳೆದೆರಡು ತಿಂಗಳಿನಿಂದ ಇಡೀ ರಾಜ್ಯವನ್ನೇ ತನ್ನತ್ತ ಸೆಳೆದಿರುವ ಮುಡಾ ಹಗರಣ ದಿನಕ್ಕೊಬ್ಬರ ಕೊರಳನ್ನ ತನ್ನ ಅಕ್ರಮದ ಕುಣಿಕೆಯಿಂದ ಬಿಗಿಯುತ್ತಿದೆ. ಇದಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೇಂದ್ರ ಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಎಂಎಲ್ಎ, ಎಂಎಲ್ಸಿಗಳು ಹೊರತೇನಲ್ಲ. ಕಾಂಗ್ರೆಸ್ ಜೆಡಿಎಸ್ ನಾಯಕರ ಸುತ್ತ ಹೆಣೆದುಕೊಂಡಿದ್ದ ಮುಡಾ ಅಕ್ರಮ ನಿವೇಶನದ ಕಗ್ಗಂಟು ಇದೀಗ ಬಿಜೆಪಿ ಮುಖಂಡನ ನಿವೇಶನವನ್ನು ಸುಡುತ್ತಿದೆ. ಏನಿದು ಪ್ರಕರಣ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ ಇಂದಿನ ಎಕ್ಸ್ಕ್ಲೂಸಿವ್ನಲ್ಲಿ. ಕಾನೂನು ಬಾಹಿರವಾಗಿ ಫಿಫ್ಟಿ ಫಿಫ್ಟಿ ಅನುಪಾತದಡಿ ಸಾವಿರಾರು ನಿವೇಶನಗಳನ್ನು ಹಂಚಿಕೆ ಮಾಡಿ ಬ್ರಹ್ಮಾಂಡ ಭ್ರಷ್ಟಾಚಾರವೆಸಗಿರುವ ಮುಡಾ ಅಧಿಕಾರಿಗಳು ನಗರದ ಹಂಚ್ಯಾ ಸಾತಗಳ್ಳಿ ಬಡಾವಣೆಯ ಬಿ ವಲಯದಲ್ಲಿ ರಿಂಗ್ ರಸ್ತೆಗಭಿಮುಖವಾಗಿ ಫಿಫ್ಟಿ ಏಯ್ಟಿ ಕಾರ್ನರ್ ಸೈಟ್ ಒಂದನ್ನು ಬಿಜೆಪಿ ನಾಯಕ ಹಂಚ್ಯಾ ನಂದೀಶ್ ಹೆಸರಿಗೆ ಹಂಚಿಕೆ ಮಾಡಲಾಗಿದೆ. ಮೈಸೂರಿನ ಸಿದ್ಧಾರ್ಥನಗರದ ಮೋಕ್ಷ ಮಾರ್ಗದಲ್ಲಿನ ನಿವಾಸಿ ನಾಗರಾಜು ಎಂಬುವವರ ಪುತ್ರ ಎಂಎನ್ ನಂದೀಶ್ ಹೆಸರಿಗೆ ಹಂಚ್ಯಾ ಸಾತಗಳ್ಳಿ ಬಿ ವಲಯ ಬಡಾವಣೆಯ ಮೂವತ್ತಾರನೇ ಸಂಖ್ಯೆಯ ಮುನ್ನೂರ ಅರವತ್ತು ಚದರ ಮೀಟರ್ ವಿಸ್ತೀರ್ಣದ ಮೂಲ ನಿವೇಶನ ಪಕ್ಕದ ನಿವೇಶನಕ್ಕೆ ಆತುರಾತುರವಾಗಿ ಕ್ರಯ ಪತ್ರವನ್ನು ನೀಡಿರುವುದು ಗಮನಾರ್ಹ. ಕಳೆದ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಹದಿನಾರನೇ ತಾರೀಖಿನಂದು ಈ ನಿವೇಶನ ಹಂಚಿಕೆ ಮಾಡಲಾಗಿದ್ದು, ಹಂಚಿಕೆಯಾದ ಐದಾರು ದಿನದಲ್ಲೇ ಅಂದರೆ ಮೇ ಇಪ್ಪತ್ತೆರಡರಂದೇ ರಿಜಿಸ್ಟರ್ ಮಾಡಿರುವುದು ಅಕ್ರಮಕ್ಕೆ ಮುನ್ನುಡಿ ಬರೆದಂತಿದೆ. ಹೊಸ ಬಡಾವಣೆ ರಚನೆಯಾದಾಗ ವೆಬ್ಸೈಟ್, ಮಾಧ್ಯಮಗಳ ಮೂಲಕ ಅಧಿಸೂಚನೆ ಹೊರಡಿಸಿ ಅರ್ಜಿ ಆಹ್ವಾನಿಸಿ ನಿಯಮಾನುಸಾರ ಅರ್ಹ ಆಕಾಂಕ್ಷಿಗಳಿಗೆ ನಿವೇಶನ ಹಂಚಿಕೆ ಮಾಡಬೇಕೆಂಬುದು ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರಗಳು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತಿಳಿಸುತ್ತದೆ. ಆದರೆ ಆರ್ಟಿ ನಗರ ಮತ್ತು ಲಲಿತಾದ್ರಿಪುರ ವಸತಿ ಬಡಾವಣೆ ನಿರ್ಮಿಸಿ ನಿವೇಶನ ಹಂಚಿಕೆ ಮಾಡಿದ ಬಳಿಕ ಕಳೆದ ಈವರೆಗೆ ಮುಡಾ ಯಾವ ಹೊಸ ಬಡಾವಣೆಯನ್ನು ರಚಿಸಿಲ್ಲವೆಂದ ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಹದಿನಾರರಂದು ನಂದೀಶ ಎಂಬುವವರಿಗೆ ನಿವೇಶನ ಹಂಚಿಕೆ ಪತ್ರವನ್ನು ಯಾವ ನಿಯಮದಡಿ ನೀಡಲಾಗಿದೆ ಎಂಬುದು ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ಪ್ರತಿಷ್ಠಿತ ಬಡಾವಣೆಯ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ನಿವೇಶನವನ್ನು ಹಂಚಿಕೆ ಮಾಡುವ ಮೊದಲು ಮುಡಾ ಸಾಮಾನ್ಯ ಸಭೆ ಮುಂದಿಟ್ಟು ಚರ್ಚಿಸಿಲ್ಲ ಅಥವಾ ನಿವೇಶನ ಹಂಚಿಕೆಗೆ ಕಾರಣ ನೀಡಿಲ್ಲ ಎಂಬ ಅಸಲಿ ವಿಚಾರಗಳು ಬೆಳಕಿಗೆ ಬಂದಿವೆ.
ಯುದ್ಧದಲ್ಲಿ ಹೋರಾಡಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಹುತಾತ್ಮನ ಪತ್ನಿ ಪರಿಪರಿಯಾಗಿ ಬೇಡಿಕೊಂಡರು. ನಾಲ್ಕು ವರ್ಷಗಳಿಂದ ಸತಾಯಿಸಿ ಕಡೆಗೆ ಮುಂದೆ ಅಧಿಸೂಚನೆ ಹೊರಡಿಸಿದಾಗ ಆದ್ಯತೆ ಮೇಲೆ ಪರಿಗಣಿಸಲಾಗುವುದೆಂದು ಹಿಂಬರಹ ನೀಡಿ ಅಮಾನವೀಯತೆ ಪ್ರದರ್ಶಿಸಿರುವ ಮೂಡ ಅಧಿಕಾರಿಗಳು ನಂದೀಶ ಎಂಬುವವರಿಗೆ ಫಿಫ್ಟಿ ಏಟಿ ಅಡಿ ಅಳತೆಯ ನಿವೇಶನವನ್ನು ನೀಡಿದ್ದಾದರೂ ಹೇಗೆ ಎಂಬುದೇ ಯಕ್ಷ ಪ್ರಶ್ನೆ.